ನಮಸ್ಕಾರ ರೀ ಮೇಡಮರ.
ಓ ನಮಸ್ತೆ, ಬನ್ನಿ. ಆ, ಅದೇ ನನಗೆ ಬಸವರಾಜ್ ಅವರು ಕಾಲ್ ಮಾಡಿದ್ರು, ಅವ್ರ ಕಡೆ ಪೇಷಂಟ್ ಹೌದು ತಾನೇ ನೀವು?
ಹೌದ್ರಿ ಮೇಡಮರ, ಈಗಿನ ರೀ ನನ್ನ ಮಗಳು ರುಕ್ಮಿಣಿ ಅಂತೇಳಿ ಆಕೆಗೆ ಅದ ನಿಮಗೆಲ್ಲ ಹೇಳಿರ್ಬೇಕಲ್ಲ ಅವರು.
ಹಾಂ, ಎಲ್ಲ ಹೇಳಿದ್ದಾರೆ.
ಮೇಡಮರ, ನೀವು ಫಾರಿನ್ದಾಗ ಓದಿರಿ ಅಂತ, ಆದರೂ ಕನ್ನಡ ಎಷ್ಟು ಚಂದ ಮಾತಾಡ್ತೀರಿ.
ಏನೇ ಓದಲಿ ಬಿಡಲಿ, ಆ ನಮ್ಮ ತನನ ನಾವು ಬಿಡಬಾರ್ದಲ್ಲ, ಇದು ನಮ್ಮ ಭಾಷೆ, ನಮ್ಮ ಭಾಷೆ ಹೆಂಗೆ ಬಿಡೋಕ್ಕಾಗತ್ತೆ? ಬಾರಮ್ಮ ಮನ್ಕೋ ಬಾ.
ಮೇಡಮರ, ನೀವ ನೋಡ್ರಿ ಒಂದಿಟ್ಟು, ಆ ನನ್ನ ಮಗಳು ಹುಟ್ಟದಾಗಿಂದನೂ ಒಂದು ಒಂದು ಮಾತಾಡಿಲ್ಲ. ಏನ ನಿಮ್ಮನ್ನು ನಂಬ್ಕೊಂಬಂದೀವಿ, ಹೆಂಗಾರ ಮಾಡಿ ನನ್ನ ಮಗಳಿಗೆ ಮಾತು ಬರುವಂಗೆ ಮಾಡ್ರಿ.
ಯೋಚನೆ ಮಾಡಬೇಡಿ, ದೇವ್ರೊಬ್ಬನೇ ಇದ್ದಾನೆ, ದೇವ್ರನ್ನ ನಂಬಿ ಹೊರಗಡೆ ವೇಟ್ ಮಾಡಿ. ಬಾಯ್ ತೆಗಿಯಮ್ಮ. ಓ, ಇವಳಿಗೆ ಕಿವಿ ಬೇರೆ ಕೇಳಂಗಿಲ್ಲಲ್ಲ. ಬಾಯ್ ತೆಗಿ ಬಾ ರುಕ್ಮಿಣಿ. ನಾನೇನು ಮೇಜರ್ ಇದೆ ಅಂತ ಅಂದ್ಕೊಂಡಿದ್ದೆ, ಏನು ಅಂತ ಮೇಜರ್ ಸಮಸ್ಯೆ ಏನಿಲ್ಲ. ಕೆಳಗಡೆ ನಾಲಿಗೆ ಹತ್ರ ಸ್ವಲ್ಪ ಇದು ಹಿಡ್ಕೊಂಡಿದೆ ಸ್ಕಿನ್ ಅಷ್ಟೇ. ಒಂದು ಸಿಂಪಲ್ಲಾಗಿ ಆಪ್ರೇಷನ್ ಮಾಡಿಬಿಟ್ರೆ ಮುಗೀತು. ಇದೇನು ಮಾಡೋಕ್ಕೆ ಬರಲ್ಲ, ಮಿಷಿನ್ ಹಾಕಿದ್ರೆ ಆಯ್ತು ಅಂತ ಏನು ದೊಡ್ಡ ಮೇಜರ್ ಇಲ್ಲ. ಓಕೆ ರುಕ್ಮಿಣಿ ಎದ್ದೇಳಮ್ಮ. ಸರಿ ಅಮ್ಮ, ನೀನು ಎಲ್ಲರ ಥರ ಮಾತಾಡ್ತೀಯಾ ರುಕ್ಮಿಣಿ, ಹೆದರ್ಕೋಬೇಡ. ಬನ್ನಿ ಸರ್ ನೀವು ಒಳಗಡೆ.
ಮೇಡಮರೇ, ನನ್ನ ಮಗಳಿಗೆ ಮಾತು ಬರ್ತಾವಲ್ರಿ, ಕಿವಿ ಕೇಳಿಸ್ತೈತಲ್ರಿ?
ಕಿವಿನೂ ಕೇಳಿಸ್ತದ, ಮಾತೂ ಬರ್ತಾವು, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಅವಾಗ ಆಕಿ ಚಿಕ್ಕವಳು ಇರ್ಬೇಕಾದ್ರೆ ಒಂದು ಸಣ್ಣದ ಆಪ್ರೇಷನ್ ಮಾಡಿಸ್ಬಿಟ್ಟಿದ್ರೆ ಮಾತು ಮುಗಿದು ಹೋಗ್ತಿತ್ತು.
ಎಲ್ಲ ದವಾಖಾನಿ ಆತು, ದೇವ್ರಾತು, ದಿನ್ರಾತು, ಹಾಂ ಎಲ್ಲ ಮುಗಿದು ಹೋಗ್ಬಿಟ್ಟಿತ್ತು. ಅದ ಹಾಂ ನನಗೆ ಒಬ್ರು ಹೇಳಿದ್ರಿ ಹಿಂಗೆ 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 ಅಂತೇಳಿ, ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಬಂದಿನ್ರಿ. ಮಾತು ಬರ್ತಾವಲ್ರಿ ಮೇಡಮರ? ನನ್ನ ಮಗಳು ಸಾಲ್ಯಾಗ ಭಾಳ ಹುಷಾರದಾಳ್ರಿ, ಸಾಲಿಗೆ ಈಕಿನ ಫಸ್ಟ್ ರೀ. ಆದ್ರೆ ಮಾತಾಡಕ್ಕೆ ಒಂದ ಬರಂಗಿಲ್ಲ, ಅದ ಒಂದ ಚಿಂತೆ ರೀ. ನಮಗೂ ಸಂಕಟ ಆಗತ್ತೆ ರೀ ಮೇಡಮರ. ನಿಮ್ಮ ಕಾಲು ಮುಗಿತೀನಿ ರೀ, ನನ್ನ ಮಗಳು ಮಾತು ಬರುವಂಗೆ ಮಾಡ್ರಿ ಮೇಡಮರ.
ಅಯ್ಯೋ, ಕೈ ಕಾಲು ಹಿಡ್ಕೋಬೇಡ್ರಿ, ನಾ ಏನು ದೇವ್ರಲ್ಲ, ಮೇಲೊಬ್ಬ ದೇವ್ರಿದಾನ, ದೇವ್ರ ಹತ್ರ ಕೇಳ್ಕೊಳ್ರಿ. ನೋಡ್ರಿ, ದೇವ್ರಕಿನ್ನ ದೊಡ್ಡವ ಯಾರೂ ಇಲ್ಲ. ನಿಮ್ಮ ಮಗಳಿಗೆ ಅಂಥದ್ದೇನು ದೊಡ್ಡ ಸಮಸ್ಯೆ ಏನಿಲ್ಲ. ನಾಲ್ಗೆ ಹತ್ರ ಕೆಳಗಡೆ ಒಂದು ಚರ್ಮ ಇರ್ತತಲ್ರಿ, ಅದು ತುಂಬಾ ಕೂಡ್ಕೊಂಡು ಬಂದೈತಿ. ಹಿಂಗಾಗಿ ಆಕಿಗೆ ನಾಲ್ಗಿನ ಅಲ್ಲಾಡ್ಸಕ್ ಆಗಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಚಿಕ್ಕದಾದ ಆಪ್ರೇಷನ್ ಮಾಡ್ಬೇಕು. ಆ ಸರಿ ಹೋಗುತ್ತೆ. ಇನ್ನು ಕಿವಿ ವಿಚಾರ ಬಂದ್ರೆ ಕಿವಿ ಅದು ಸರಿ ಆಗಂಗಿಲ್ಲ, ಬಟ್ ಕಿವಿ ಒಳಗೆ ಹಾಕೋನಾಕ ಮಿಷನ್ ಕೊಡ್ತೈತಿ ಅಷ್ಟೇ. ಅದರ್ವೈಸ್ ಅವಳಿಗೆ ಏನು ಪ್ರಾಬ್ಲಮ್ ಇಲ್ಲ, ನೀವು ಆರಾಮಾಗಿರ್ಬೋದು. ನೀವೆಂದು ಬಂದು ಅಡ್ಮಿಟ್ ಆಗ್ತೀರಿ, ನಾನು ನಾ ಆಪ್ರೇಷನ್ ಮಾಡ್ತೀನಿ.
ನನ್ನ ಮಗಳಿಗೆ ಇನ್ನೂ ಆಗಂಗಿಲ್ಲ ಹೋದಿಲ್ರಿ ಮೇಡಮರ?
ಏನೂ ಆಗಂಗಿಲ್ಲ, ಅದೇನು ದೊಡ್ಡ ಆಪ್ರೇಷನ್ ಅಂತ ಏನಿಲ್ಲ ರೀ, ಅದು ಏನಿಲ್ಲ, ಅದು ಗಂಟ್ಲಕ್ಕೆ ಏನೂ ಆಗಿಲ್ಲ. ಆ ನಾಲಿಗೆ ಮಾತ್ರ ಇಂತಲ್ಲೇ ಕೆಳಗಡೆ ಸ್ವಲ್ಪ ಸ್ಕಿನ್ನು ಹಿಡ್ಕೊಂಡಿದೆ, ಹಿಂಗಾಗಿ ಅವಳು ನಾಲಿಗೆನ ಅಲ್ಲಾಡ್ಸಕ್ಕಾಗ್ತಾ ಇಲ್ಲ, ಅದೇ ಒಂದೇ ಪ್ರಾಬ್ಲಮ್ಮು.
ನೀವು ಯೋಚನೆ ಮಾಡ್ರಿ, ಎಂದು ನಾವು ಆಪ್ರೇಷನ್ ಮಾಡಿಸ್ಬೇಕಂತ ಹೇಳಿ ಯೋಚನೆ ಮಾಡಿದ್ರೆ ಅಂದ್ರೆ ನಾನು ಅಂದು ಆಪ್ರೇಷನ್ ಮಾಡ್ತೀನಿ.
ಆಯ್ತು ರೀ ಮೇಡಮರ, ಮನೆಗೆ ಹೋಗಿ ನಮ್ಮ ಹೆಂಡತಿಗೆ ಅದು ಹೇಳ್ತೇನೆ ರೀ. ಮತ್ತು ಆಪ್ರೇಷನ್ ಅಂತೀರಿ, ಎಷ್ಟು ದಿನ ಇರ್ಬೇಕು ಏನೋ, ಅದಕ್ಕೆ ಹೋಗಿ ಅರಿಬಿ ಅಂತ್ರಿ ಮತ್ತು ಎಲ್ಲ ತೊಗೊಂಬರ್ತೀನಿ ರೀ ನನ್ನ ಹೆಂಡತಿ ಕರ್ಕೊಂಡು.
ಅದಕ್ಕೇನು ಒಂದು ಎರಡು ಮೂರು ದಿನ ಅಷ್ಟೇ ಇರೋದು, ಭಾಳ ದಿನ ಇರ್ಬೇಕಾಗಿ ಏನಿಲ್ಲ. ಆಯ್ತು, ಹೋಗಿ ಬನ್ನಿ ನೀವು.
ಡಾಕ್ಟ್ರ, ನಾ ಕೈ ಚೆಲ್ಲಿ ಕೂತ್ಬಿಟ್ಟಿದ್ದೆ, ನನ್ನ ಮಗಳಿಗೆ ಮಾತು ಬರ್ತಾವೋ ಏನಿಲ್ಲೋ ಅಂತೇಳಿ. ಆದ್ರೆ ಇಷ್ಟರ ಭರವಸೆ ಕೊಟ್ರಲ್ರಿ, ಭಾಳ ಪುಣ್ಯ ಬಂತ್ರಿ ಅವ್ವ. ನೀವು ನಮ್ಮ ಪಾಲಿನ ದೇವ್ರಿ.
ದಯವಿಟ್ಟು ನಮ್ಮನ್ನ ದೇವ್ರಿಗೆ ಹೊಲ್ಸಕ್ಕೆ ಹೋಗ್ಬೇಡ್ರಿ. ಸರಿ ಆಯಿತು, ಈಗ ಹೋಗ್ಬರ್ರಿ. ಇನ್ನು ಎರಡು ದಿನಕ್ಕೆ ನೀವು ಕರ್ಕೊಂಬರ್ಬೋದು ನಿಮ್ಮ ಮಗಳನ್ನ. ರುಕ್ಮಿಣಿ, ನಿನಗೂ ಎಲ್ಲರ ಥರ ಮಾತಾಡಕ್ಕೆ ಬರುತ್ತೆ, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆಯ್ತಾ? ಹ್ಞೂ
ಅಪ್ಪ ದೇವ್ರ, ನನ್ನ ಮಗಳಿಗೆ ಈ ಜನ್ದಾಗ ಮಾತು ಬರ್ತಾವೆ ಇಲ್ಲ ಅಂತ ಅನ್ಕೊಂಡಿದ್ನ್ಯಾ. ಹಾಂ, ಈ ಮೇಡಮರು ಒಂದು ಭರವಸೆ ಕೊಟ್ಟರು.
ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ ನೋಡ್ರಿ. ಮಕ್ಕಳನ್ನ ನಾವು ತಂದೆ ತಾಯಿ ಯಾವ ತರ ಕೆಡಿಸ್ತೀವಿ ಮುದ್ದು ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ ತೋರ್ಸಾಕತ್ತೀನಿ. ದಯವಿಟ್ಟು ಈ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ರಿ. ಈ ತರ ಒಂದು ಕತಿ ಇರ್ಲಿ ಇದ್ರೊಳಗ ಅಂತ ಹೇಳಿ ನಾನು ಹಾಕಕತ್ತೀನಿ. ದಯವಿಟ್ಟು ಈ ಕತೆಗೂ ಸಪೋರ್ಟ್ ಮಾಡ್ರಿ. Parakka, ಏನೋ ಆರಾಮದಿಯೇನ? ಏನ್ ಬಿಡವ, ಈಗಂಕ್ರು ಎಲ್ಲಿ ಸುದ್ದಿಲ್ಲ ಸುಖಾಲಿಲ್ಲ, ಈಗಂಕ್ರು ಹೊಲ ಕಡೆನೂ ಬರಂಗಿಲ್ಲ ನೀನು. ಹೊಲಕ್ಕೆ ಬರ್ಬೇಕಂತೇಳಿ ನಾನು ಅನ್ಕೊಂತೀನಿ ಲೇವ, ಮನ್ಯಾಗನ ಇವು ದಗದ ತುಂಬಿ ತುಳ್ಕ್ಯಾಡ್ತಿರ್ತಾವು, ಅಷ್ಟು ನೋಡ್ಕೋಬೇಕಲ್ಲ. ಏನ್ ಮಾಡಕ್ಕಾಗತ್ತ? ಒಟ್ಟು ಲೆಕ್ಕಪತ್ರ ಬರಿಬೇಕು, ಎಲ್ಲ ನನ್ನ ತಲೆ ಮ್ಯಾಗ ಹೊರಿಸ್ಬಿಟ್ಟಾರ, ಮತ್ತೆ ಎಲ್ಲ ನಾನ ನೋಡ್ಕೋಬೇಕಲ್ಲ. ಅಂದಂಗ ಅರ್ಜುನನ ಅದೇನೋ ನೌಕರಿ ಆತಂತ ಹೋದ್ನಾ? ಹ್ಮ್, ಹೋಗ್ಯಾನವ. ಅಲ್ಲೇ ಅವ್ರ ಚಿಗೋ ಬಾ ಅಂದ್ಲಂತ ಮನಿಗೆ, ಮತ್ತ ಅವರ್ನು ಅಲ್ಲೇ ಬಂದಿರಪ್ಪ ಅಂತೇಳಿ ಅಂದ್ರಂತ. ಅಲ್ಲಿ ಅಂತೇಳಿ ಅಲ್ಲೇ ಒಂದು ಬ್ಯಾರೆದು ಮನಿ ಮಾಡ್ಕೊಂಡ್ ಅದಾನ. ಅಲ್ಲಿಗೆ ಬಾ ಅಂತನ್ ಪಾರೋಕ. ಹೆಂಗ್ ಹೋಲಿವ ಇಲ್ಲಿ ಹೊಲ ಫಲ ಬಿಟ್ಟು, ಆ ಹೊಲ ಮನಿ ಬಿಟ್ಟು ಹುಡುಗಿ ಓದೋದೈತಿ ಬಿಟ್ಟು ಹೆಂಗ್ ಹೋಗ್ಲಿ ಹೇಳಿ ನೋಡುನು. ದಿನ ದುಡ್ದಿದ್ದು ಸಾಕು, ಇನ್ನರ ಬಂದು ಅಲ್ಲಿ ಇರ್ರಿ ಅಂತ ಹೇಳಂತಾನವ. ಹೆಂಗ್ ಹೋಗಕ್ಕಾಗತ್ತೆ ಹೇಳು? ಅದ ಹೆಂಗಾಗತ್ತವ? ನಮ್ಮ ಕೈಕಾಲಾಗ ಶಕ್ತಿ ಇರೋ ಮಟ ನಾವು ದುಡಿಯಬೇಕು, ಯಾರಿಗೂ ಹೊರೆ ಆಗ್ಬಾರ್ದವ ಈ ಜನ್ಮ. ನಾನ ನಾಳೆಲ್ಲ ನಾಡ್ದ ಹೋಗ್ಬೇಕತ್ ಮಾಡೀನಿ, ಅದಕ್ಕ ಮತ್ತ ನೀ ಏನಾರ ಬರ್ತಾನ ಅಂತೇಳಿ ಕೇಳಿದ್ನವ. ಬಂದೆ ಅಂದ್ರೆ ಇಬ್ರು ಜತ್ತಾಗಿ ಹೋಗ್ಬರೋಣಂತ. ಇನ್ನು ಹಾಗೆ ಯವ್ವ ಬಂಡಿ ಹೂಡಿ ಹೋಗುದ ಇಟ್ಟು ಈಗ ಬಸ್ಸು ಪಸ್ ಅದಾವು, ಚಿಂತಿಲ್ಲ, ಬಾ ಹೋಗ್ಬರುನು. ನನಗೆ ಯಾವಾಗ ಆಗತ್ತ ಯವ್ವ, ಪುರ್ಸತ್ತೆ ಇಲ್ಲ. ಹಾ ಬರುದಾಗತ್ತ? ಹ್ಞೂ, ನಾ ಕುನಿ ಹೋಗೋ ಮಟ ಗಾಯಿ ಮನಿ ಬಿಟ್ಟು ಚಟ್ ಅಂತ ಎಲ್ಲಿ ಹೋಗಕ್ಕಾಗಂಗಿಲ್ಲ. ಹಾಗೆ ರಾವೇಂದ್ರ ಏನವ ಕೆಟ್ಟ ಕೆರ ಹಿಡ್ದಾನ ಅಲ್ಲನ, ಊರಾಗ ಏನು ಹುಡುಗಿಯರ್ನ ಚುಡಾಯಿಸೋದು ಕುಡಿಯೋದು ಪಡಿಯೋದು ಮಾಡ್ತಾನಂತ. ಒಂದಿಟ್ಟು ತಿಳಿಸಿ ಹೇಳ್ರಿ ಇವ. ಆ ಮಂಟನ ಮರ್ಯಾದೆ ಏನು, ಏನ್ ಕತಿ ಮಾತು ಯಾರು ಕೇಳ್ತಾರ ಹೇಳಿಯವ, ಸಾಕಾಗ ಹೋಗೈತಿವ ನನಗ. ಯಾ ಒಂದ್ ಹೆಣ್ ಕೇಳ್ತಾವ, ಒಂದ್ ಗಂಡ್ ಕೇಳ್ತಾವ. ಈಕಿಗೆ ಅಂಕರು ಅಕ್ಕಗೆ ಹೇಳಿದ್ರ ಸೀತಾಕ್ಕಗ, ಅಯ್ಯೋ ನನ್ನ ಮಗನ ಬಗ್ಗೆ ಇಲ್ಲಿ ಸಲ್ಲದ್ ಹೇಳ್ತೀರಂತ. ಹ್ಮ್ ತಾಯಿ ಅದಕ್ಕೆ ತಾ ಕುಂದ್ರಿಸಿ ಹೇಳ್ಬೇಕು. ಈಗ ನಾ ಕುಂದ್ರಿಸಿ ಹೇಳಿದ್ರ ಮತ್ತ ನಮಗ ಸಿಟಿ ಮಿಟಿ ಮಾಡ್ತಾ.
ಚಿಗವ್ವ, ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿತ್ತು.
ಎದಕ್ಕಪ್ಪ ರೊಕ್ಕ? ಸಾಲಿ ಕಲಿ ಅವ್ರಿಗೆ ಎದಕ್ ಬೇಕು ರೊಕ್ಕ? ಮೊನ್ನೆ ಇಸ್ಕೊಂಡಿ ಮಾವ್ರ ಹತ್ರ ಮತ್ತ ರೊಕ್ಕ ಅಂದ್ರ ಏನ್ ರೊಕ್ಕ ಗಿಡದಾಗಿದ್ದ ಉದುರ್ ಬರ್ತಾವನಪ್ಪ? ಯಾಕೋ ಮನಿ ಮಗಗ ರೊಕ್ಕ ಕೊಡಕೊಲ್ಲಿ ಅಂತೀಯಲ್ಲ, ಹಿರಿಯತನ ಕೊಟ್ಟಿದ್ದಕ್ಕ ಹಿಂಗನ ಮಾಡುದು? ಕೊಡು ನನ್ನ ಮಗಗ. ನೋಡ್ಯಕ್ಕ, ನಾ ರೊಕ್ಕ ಕೊಡಕ ವಲ್ಲೆ ಅನ್ನಂಗಿಲ್ಲ, ಆದ್ರ ಅವ ಏನ್ ಮಾಡ್ತಾನ ಎತ್ ಮಾಡ್ತಾನ ಅಂತೇಳಿ ಆ ಅದನ್ನ ನೀನಾರ ಕೇಳ್ಬೇಕಾ?
ನಾ ಈ ಮನಿ ವಾರಸ್ದಾರ ಅದೀನಿ, ನಾ ಎಷ್ಟಾದ್ರೂ ಖರ್ಚು ಮಾಡ್ಬೋದು. ಅದನ್ನ ಏನ್ ಕೇಳೋದು ಚಿಗವ್ ನೀವು?
ಹ್ಮ್ ಹೌದು, ನನ್ನ ಮಗ ಅನ್ನೋದು ಬರೋಬ್ಬರಿ ಐತಿ. ಏನ ಅಂತಾರಲ್ಲ, ಕೈ ಕೈಯಾಗ ಹಿರೇತನ ಕೊಟ್ರ ಕಚೇರಿ ತುಂಬಾ ಹೇತಿತ್ತಂತ. ಇವು ಗಂಡಸರಿಗೆ ಬುದ್ಧಿ ಇಲ್ಲ, ನನಗ ಬುದ್ಧಿ ಇಲ್ಲ. ನನಗ ಹಿರೇತನ ಕೊಟ್ಟಿದ್ರ ನಾ ಯಾಕ ಹಿರೇತನ ಮಾಡಬಾರ್ದು? ನನ್ನ ಮಗನ ಸಂಬಂಧ ಬಿಟ್ಟು ಕುಂತ್ ನೋಡು, ನಂದು ಅದ ತಪ್ಪು. ಈಗ ಎಲ್ಲ ಹಿಡಿದ್ ಸಿಕ್ಕೈತಿ, ಹತ್ತತ್ತು ರೂಪಾಯಿ ಕೊಡಾಕನು ಲೆಕ್ಕಾಚಾರ ಹಾಕಿ ನೋಡಿ ಅಕ್ಕ. ನನ್ಗೇನು ಅದೇನಿಲ್ಲ, ಆದ್ರೆ ಎದಕ್ಕೆ ಖರ್ಚು ಮಾಡ್ತಾರ ಏನು ಎತ್ತ ಕೇಳ್ಬೇಕಲ್ಲಿ ಅಕ್ಕ. ಹಿಂಗತಿ ಕೇಳ್ ಕೇಳ್ದ ರೊಕ್ಕ ಕೊಟ್ರ ಮಕ್ಳು ಹಾಳಾಗಂಗಿಲ್ಲ, ನಕ ದಾರಿ ತಪ್ತಾರ. ಅಯ್ಯ, ನನ್ನ ಮಗ ಗಂಡಸದನ, ನಿನ್ನ ಮಗಳು ಹೆಣ್ಣುಡಿಗೆ ಯಾಕೆ ಏನ್ ದಾರಿ ತಪ್ಪಿಲ್ಲನ? ನಿನ್ನೆ ಕುಡ್ಕೊಂಡು ತೂರಾಡ್ಕೊಂಡ್ ಬಂದ್ಲಲ್ಲ. ಮೊದ್ಲೇ ನಿನ್ನ ಮಗಳಿಗೆ ಚಂದನ್ ಬುದ್ಧಿ ಕಲ್ಸೇವ, ಆಮೇಲೆ ನನ್ನ ಮಗ ಯಾಕಂತೆ. ನನ್ನ ಮಗ ಏನು ಅನ್ನೋದು ನನಗೆ ಗೊತ್ತೈತಿ. ಹಿರೇತನ ಕೊಟ್ರೆ ಹಿಂಗ ನೆಟ್ಟಗ ನಿನಗ ಮಗಳನ್ನ ಬೆಳ್ಸಾಕ್ ಬಂದಿಲ್ಲ, ಆ ನನಗೆ ಹೇಳಕ್ ಬಂದ. ಇವ ಗಂಡಸು ಏನ್ ಮಾಡಿದ್ರು ನಡಿತೈತಿ, ನಿನ್ನ ಮಗಳು ಹೆಣ್ಣಮಗಳು. ಮೊದ್ಲಕ್ ನಿನ್ನ ಮಗಳನ್ನ ಹತ್ತವರಾಟಕ್ಕೆ ಇಟ್ಕೊಳಕ್ ಕಲಿ. ಅಯ್ಯೇ ಶಿವನ, ಅಲ್ಲ ಬುದ್ಧಿವಾದ ಹೇಳಿ ಹಿಂಗ ಮಾಡುದು?
ಈಗೇನೋ ರೊಕ್ಕ ಕೊಡ್ತೀರಾ ಏನ್ ಕೊಡಂಗಿಲ್ಲ? ಅವ್ವ ಕೊಡ್ಬೇಕು ನೋಡ್ ನಾನು ರೊಕ್ಕ.
ನನ್ನ ಮಗಗ ಇಲ್ಲಾರ್ ತಗೊಂಡ್ ನಾ ಏನ್ ಮಾಡ್ಲಿ? ಇನ್ಮ್ಯಾಗಿದ್ದ ನೀ ಹಿರೇತನ ಮಾಡಕ್ ಹೋಗ್ಬೇಡ. ತಾ ಅದನ್ನ ಕೀಲಿಕೈನ. ಈ ಮನಿಗೆ ಹಿರೇ ಸೊಸಿ ನಾನು, ಇನ್ಮ್ಯಾಗಿದ್ದ ನಾ ಹಿರೇತನ ಮಾಡ್ತೀನಿ. ಇಬ್ರು ಗಂಡ ಹೆಂಡತಿ ಒಳಗ ಮೆಲ್ಲಗ ಮೇಯಕತ್ತೀನಿ. ಕೊಡು ಕೀಲಿಕೈ.
ಹ್ಮ್ ತಮ್ಮ ಮಕ್ಕಳಿಗೆಲ್ಲ ಮಾಡ್ತಾರ, ನಮಗಂದ್ರ ಹಿಂಗತಿ ಮಾಡ್ತಾರ. ಅಲ್ಲೇ ಅಪ್ಪಾಜಿಗ್ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ. ಮನಿಗೆ ಹಿರೇ ಮಗ ಹಿರೇ ಸೊಸೆಯಾಗಿ ನೀವ್ ಹೆಂಗಿರ್ಬೇಕು? ಹೋಗಿ ಹೋಗಿ ಇವ್ರ ಕೈಯಾಗ ಹಿರೇತನ ಕೊಟ್ಟಿರಿ.
ಅಯ್ಯೇ ಶಿವನ, ಪಾಪ ಮಾಡಿನೂ ಮಾಡಿ ಅನ್ಸ್ಕೋಬೇಕು ನೋಡು ನಮ್ಮ ಪಾರಿ. ಹೆಂಗಂತಾವ್ ನೋಡಿವ ತಡ ತಡ. ಅಲ್ಲ, ಈಕಿ ಸೀತಾಕ ಬುದ್ಧಿದ್ದಕ್ಕೆ ಹೇಗೆ ಹಿಂಗ ಮಾಡೋದು? ಅಯ್ಯಯ್ಯ, ಮಗನ್ ಮಮ್ಕಾರ್ದಾಗ ಈಕಿಗೆ ಕನ್ನಿ ಪೊರಿನ ಬಂದ ಬಿಡು. ಕೆಟ್ಟದ್ ಯಾವ್ದು ಚಲೋ ಯಾವ್ದು ಅಂತ ಗೊತ್ತನ ಆಗವಲ್ದು ಈಕಿಗೆ. ಇನ್ಮ್ಯಾಗಿದ್ದ ನಾನೇ ಹಿರೇತನ ಮಾಡ್ತೀನಿ. ಹ್ಮ್ ಬಿಟ್ಟು ಬಿಡ ಅದನ್ನ ಹಿರೇತನ. ನಮಗ ನಮ್ಮ ಮಕ್ಳಿಗೆ ಇಲ್ಲ ತಗೊಂಡ್ ನಾವೇನ್ ಮಾಡೋನು? ನಡಿ ಮಗನ, ನಂದ ತಪ್ಪಾಗೈತಿ. ಅಲ್ಲಲೇ ಪಾರಿ, ಇಷ್ಟೆಲ್ಲ ಅನ್ನಕತ್ರು ಬಾಯ್ ಸುಮ್ ಸುಮ್ಮನೆ ಇದ್ದಿಲ್ಲ ನೀನು. ಏನಲ್ಲೇ ಯವ್ವ? ಆ ಏನಲ್ಲಿ ಹೇಳ? ಎಲ್ಲಾರು ಅಂದಿದ್ದು ಅನ್ಸ್ಕೊಂಡು ಕುಂದ್ರುವಂತ ಕರ್ಮ ನನಗೈತಿ. ಯಾಕಂದ್ರ ಹಿರೇತನ ಇವ್ರ ಕೊಟ್ಟಿದ್ರ ಈಗ ನೋಡು, ಏನಾರ ಒಳ್ಳೇದ್ ಹೇಳಕ್ ಹೋದ್ರ ಹಿಂಗತಿ ಮಾತಾಡ್ತಾರ. ಇನ್ನ ನನ್ನ ಮಗಳು ಒಂದು ಹಾದಿ ತಪ್ಪೈತಿ, ನೀನ್ ಯಾಕೆ ಕುಡ್ಕೊಂಡ್ ತೂರಾಡ್ಕೊಂಡ್ ಆಕಿ ಬಂದಾಳ. ಯವ್ವ, ಅದನ್ನ ಮಾತಾಡೋಣ ಅಂತ ಬಂದ್ಯವ, ನೀ ಏನಾರ ತಿಳ್ಕೊತಾಳ ಅಂತ ಸುಮ್ಮನೆ. ಆದ್ರೂ ಏನ ಪದ್ಧತಲ್ ತಗೋ ಇದು. ಏ, ಈಕಿ ಸೀತಾಕಂದು ಪದ್ಧತಲ್ಲ. ಗೌಡ್ರು ಬಾಳ ಸಲಿಗೆ ಕೊಟ್ಟರವ ಮಗಳಿಗೆ. ಏನ್ ಮಾಡ್ಲಿವ, ಯಾಡು ನಾನು ಹಡ್ದಿನಿ, ಏನ ನಾನು ಬೆಳ್ಸೀನಿ ಆಕಿನ? ನಮ್ ಗೌಡ್ರಿಗೆ ಏಟ್ ಹೇಳಿದ್ರು ಇದಿಲ್ಲ, ಆಕಿನ ಅಷ್ಟು ಮುದ್ದು ಮಾಡಿ ಬೆಳೆಸ್ಬಿಟ್ಟಾರ. ಈಗ ನೋಡು ತಲೆ ಮ್ಯಾಗ ಹತ್ಕೊಂಡ್ ಕುಂತ ಬಿಟ್ಟಾರ. ಯಾವ್ದಂತ ನಿಭಾಯಿಸ್ಲಿವ, ನನಗ ಸಾಕಾಗ್ ಹೋಗೈತಿ. ಸಮಾಧಾನ ಮಾಡ್ಕೊಲಿ. ಏನ್ ಮಾಡ್ಲಿಲ್ಲ, ಎಲ್ಲಾ ಮಾಡಿದ್ರು ಒಂದ್ ಮಾತು ಅನ್ಸ್ಕೊಳದವ. ಈ ಮನಿ ಹಿರೇತನ ಎಂದೂ ಮಾಡ್ಬಾರ್ದವ. ಈ ಜವಾಬ್ದಾರಿಯಿಂದ ಮುಕ್ತಿ ಹೊಂತೀನಿ ನಾ ಇನ್ನು. ಆ ಇಷ್ಟೆಲ್ಲ ಅನ್ಸ್ಕೊಳುವಂತ ಕರ್ಮ ಯಾಕ್ಲೆ ನನಗ?